ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡಿ ನಮ್ಮನ್ನು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಪ್ರೇಕ್ಷಕರೇ, ಈಗ ನಾವು ದ್ವಾದಶ ರಾಶಿಗಳ ಬಗ್ಗೆ ಮೇ ತಿಂಗಳಲ್ಲಿ ಫಲಾಫಲಗಳು ಯಾವ ಥರ ಇದೆ ಅಂತಕ್ಕಂಥ ವಿಚಾರವನ್ನು ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ಮೇಷರಾಶಿಯಿಂದ ಕನ್ಯಾ ರಾಶಿವರೆಗೆ ಮಾತಾಡಿದ್ವಿ. ಇವತ್ತು ಮುಖ್ಯವಾಗಿ ನಾವು ತುಲಾ ರಾಶಿಯಿಂದ ಮೀನ್ ರಾಶಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದಕ್ಕೆ ಮೊದಲು ಗ್ರಹಗಳ ಒಂದು ಚಲನೆ, ಮೂಮೆಂಟ್ ಆಫ್ ಪ್ಲಾನೆಟ್ಸ್ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯ ಭಗವಾನರು. ಸೂರ್ಯ ಭಗವಾನರು ಮೇ 15ನೇ ತಾರೀಕು ಬೆಳಗಿನ ಜಾವ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗ್ತಾ ಇದ್ದಾರೆ. ಅಗ್ನಿತತ್ವದ ರಾಶಿಯಿಂದ ಭೂತತ್ವದ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗೆ ಕುಜ ಆಲ್ರೆಡಿ ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಏಪ್ರಿಲ್ 3ನೇ ತಾರೀಕಿಂದ ಜೂನ್ 6ನೇ ತಾರೀಕುವರೆಗೂ ಕೂಡ ಆ ಜಲರಾಶಿಯಲ್ಲಿ ಒಂದು ಅಗ್ನಿತತ್ವದ ಗ್ರಹ ನೀಚವಾಗಿ ಕರ್ಕಾಟಕ ರಾಶಿಯಲ್ಲಿದೆ. ಬುಧರು 7ನೇ ತಾರೀಕಿಂದ 23ನೇ ತಾರೀಕುವರೆಗೂ ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. 7ನೇ ತಾರೀಕುವರೆಗೂ ಅವರು ಮೀನ ರಾಶಿಯಲ್ಲೇ ಇರ್ತಾರೆ. 23ರ ನಂತರ ಅವರು ವೃಷಭ ರಾಶಿಗೆ ಪ್ರವೇಶ ಮಾಡಲಿದ್ದಾರೆ. ಮತ್ತು ನೀವು ಶುಕ್ರರ ಬಗ್ಗೆ ನೋಡಿದ್ರೆ ಶುಕ್ರ ಆಲ್ರೆಡಿ ಫೆಬ್ರವರಿಯಿಂದನೇ ಮೀನ ರಾಶಿಯಲ್ಲಿದ್ದಾರೆ. ಉಚ್ಚವಾಗಿ ಜಲರಾಶಿಯಲ್ಲಿ ಒಂದು ಜಲಗ್ರಹ ತನ್ನ ಮಿತ್ರಗ್ರಹ ಶನಿಯ ಒಟ್ಟಿಗೆ ಇದ್ದಾರೆ. ಶನಿ ಭಗವಾನರು 2.5 ವರ್ಷಗಳ ಕಾಲ, ಅಂದರೆ ಮಾರ್ಚ್ 29ರಿಂದ ಜೂನ್ 2027ರವರೆಗೂ ಕೂಡ ಅವರು ಮೀನ ರಾಶಿಯಲ್ಲಿದ್ದಾರೆ. ಈ ತಿಂಗಳು ವಿಶೇಷವಾಗಿ ಗುರು ಕೂಡ ತನ್ನ ಪಥವನ್ನು ಚಲನೆ ಚೇಂಜ್ ಮಾಡ್ತಾ ಇದ್ದಾರೆ. ಅವರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಈ ಮೇ ತಿಂಗಳು 15ನೇ ತಾರೀಕು ಅವರು ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ಅದೇ ರೀತಿ ಮೇಜರ್ ಚೇಂಜಸ್ ಅಂತ ಹೇಳಿದರೆ ರಾಹುಕೇತುಗಳು ಕೂಡ ಇದೇ ತಿಂಗಳು ಮೇ ತಿಂಗಳಲ್ಲಿ 18ನೇ ತಾರೀಕು ರಾಹು ಕುಂಭರಾಶಿಗೆ ಹೋಗಿದರೆ ಸಿಂಹರಾಶಿಗೆ ಕೇತು ಭಗವಾನರು ಬರ್ತಾ ಇದ್ದಾರೆ. ಇದು ಗ್ರಹಗಳ ಚಲನೆ. ಮತ್ತು ಶನಿ ಭಗವಾನರು ಅಗಾಧವಾದಂಥ ಒಂದು ಶಕ್ತಿ ಇರ್ತಕ್ಕಂಥವ್ರು, ಶಿಸ್ತು ಸಂಯಮವನ್ನು ಕಾಪಾಡ್ತಕ್ಕಂಥವ್ರು, ಕನಸುಗಳ ರಾಶಿಯಾಗಿರ್ತಕ್ಕಂಥ ಮೀನ ರಾಶಿಯಲ್ಲಿ ಇರೋದರಿಂದ ನಿಮಗೆ ಶಿಸ್ತು ಸಂಯಮ ಎಲ್ಲರೂ ಪಾಲನೆ ಮಾಡಬೇಕು. ಭಕ್ತಿ ಮುಖ್ಯವಾಗಿ ಮೀನರಾಶಿ ಭಕ್ತಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿ, ಮೋಕ್ಷಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ರಾಶಿ. ಯಾಕೆಂದರೆ ದ್ವಾದಶ ರಾಶಿಯಲ್ಲಿ ಕೊನೆ ರಾಶಿ ಆಗಿರೋದ್ರಿಂದ ಭಕ್ತಿಗೆ ಪ್ರಾಧಾನ್ಯ ಕೊಡೋದ್ರಿಂದ ಒಳ್ಳೆಯದಾಗತ್ತೆ. ಗುರು ಭಗವಾನರು ಬುದ್ಧಿವಂತಿಕೆ ರಾಶಿ ಆಗಿರ್ತಕ್ಕಂಥ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸು, ಹೈಯರ್ ಸ್ಟಡೀಸ್ಗೆ, ಸ್ಕೂಲ್ ಪರ್ಮಿಷನ್ಸು, ಹೊಸ ಜಾಯ್ನಿಂಗ್ಸು, ಹೀಗೆ ವಿದ್ಯಾಭ್ಯಾಸದ ರಂಗದಲ್ಲಿ ಪರಿವರ್ತನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಕಂಪ್ಯೂಟರ್ ಸಂಬಂಧಿಸಿರ್ತಕ್ಕಂಥದ್ದು, ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ರಾಹು ಮತ್ತೊಂದು ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿಗೆ, ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕುಂಭರಾಶಿ ಮೂಲ ತ್ರಿಕೋಣ ಕೂಡ ಹೌದು. ಸೊ ಅದರಿಂದ ರಾಹು ಕುಂಭರಾಶಿಯಲ್ಲಿರೋದು ಜಗತ್ತಿನಲ್ಲಿ ಸಾಕಷ್ಟು ಟೆಕ್ನಾಲಜಿಯಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು. ನೀವು ಎ ಅಂತ ತಗೊಂಡಿದ್ರು, ಕಂಪ್ಯೂಟರ್ ನಾಲೆಡ್ಜು, ಅಥವಾ ನೀವು ಸಾಫ್ಟ್ವೇರ್ ಡೆವಲಪ್ಮೆಂಟ್ಸು, ಅಥವಾ ಈ IT BT ರಂಗಗಳಲ್ಲಿ ಅಗಾಧವಾದಂಥ ಜಯ ಸಿಗ್ತಕ್ಕಂಥದ್ದು. 1.5 ವರ್ಷಗಳ ಕಾಲ ಕುಂಭರಾಶಿಯಲ್ಲಿ ರಾಹು ಇರೋದರಿಂದ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯಲ್ಲಿ ಕೇತು ಭಗವಾನರು ಬರ್ತಾ ಇದ್ದಾರೆ. ಸಿಂಹರಾಶಿ ಮುಖ್ಯವಾಗಿ ಪಾಲಿಟಿಕ್ಸನ್ನು ಹೇಳುತ್ತೆ, ರಾಜಕೀಯಕ್ಕೆ ಸಂಬಂಧಿಸಿರ್ತಕ್ಕಂಥ ರಾಶಿ. ಯಾಕಂದರೆ ಇದು ರಾಜರ ರಾಶಿ, ಕ್ಷತ್ರಿಯ ರಾಶಿ, ಅಗ್ನಿತತ್ವದ ರಾಶಿ ಆಗಿರೋದ್ರಿಂದ ಕೇತು ಅಲ್ಲಿರೋದ್ರಿಂದ ರಾಜಕೀಯದಲ್ಲಿ 1.5 ವರ್ಷಗಳ ಕಾಲ ಸಾಕಷ್ಟು ಸಂಚಲನ ನಡೆಯುತ್ತೆ. ದೇಶದಾದ್ಯಂತ, ಪ್ರಪಂಚದಾದ್ಯಂತ ಮೂಲೆ ಮೂಲೆಗಳಲ್ಲಿ ರಾಜಕೀಯ ನಾಯಕರ ಆರ್ಭಟ, ರಾಜಕೀಯದಲ್ಲಿ ಅತಂತ್ರ, ಮತ್ತು ರಾಜಕೀಯ ನಾಯಕರಿಗೆ ಅತಂತ್ರ, ರಾಜಕೀಯದಲ್ಲಿ ಕ್ಷಿಪ್ರಗತಿಯ ಪರಿವರ್ತನೆಗಳು ಕೂಡ ನಡೀತಾ ಇರುತ್ತೆ. ಸರಿ, ಹಾಗಾದರೆ ನೋಡೋಣ ಬನ್ನಿ, ದ್ವಾದಶ ರಾಶಿಯಲ್ಲಿ 7ನೇ ರಾಶಿಯಾಗಿರ್ತಕ್ಕಂಥ ತುಲಾ ರಾಶಿಗೆ ಯಾವ ಥರ ಇದೆ ಮೇ ಮಂತಲ್ಲಿ ಅಂತ. ತುಲಾ ರಾಶಿಗೆ ಮೊದಲನೇದಾಗಿ ಸೂರ್ಯ ಭಗವಾನರು ಮೇ 15ನೇ ತಾರೀಕು 7ನೇ ಮನೆಯಿಂದ 8ನೇ ಮನೆಗೆ ಹೋಗ್ತಾ ಇದ್ದಾರೆ. ಕರ್ಮಾಧಿಪತಿಯಾಗಿ 10ನೇ ಮನೆಗೆ ಅಧಿಪತಿಯಾಗಿ 8ನೇ ಮನೆಗೆ ಹೋಗ್ತಾ ಇದ್ದಾರೆ. ಅಂದರೆ ಉದ್ಯೋಗದಲ್ಲಿ ನೀವು ನೋಡ್ಕೋಬೇಕು. ಉದ್ಯೋಗದಲ್ಲಿ ಬಡ್ತಿ ನಿಧಾನ ಆಗ್ತಕ್ಕಂಥದ್ದು, ಇನ್ಕ್ರಿಮೆಂಟ್ಸ್ ಡಿಲೇ ಆಗ್ತಕ್ಕಂಥದ್ದು, ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ತುಲಾರಾಶಿಯವರಿಗೆ ಸ್ವಲ್ಪ ತಾತ್ಕಾಲಿಕ ಸೆಟ್ ಬ್ಯಾಕ್ಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕುಜ ನೋಡಿದರೆ ತುಲಾರಾಶಿಗೆ 10ನೇ ಮನೆಯಲ್ಲಿ ಕುಜ ಇದ್ದಾರೆ. ಕುಜ ಬಂದು ಸಪ್ತಮಾಧಿಪತಿ ಮತ್ತು ಧನಾಧಿಪತಿಯಾಗಿ 10ನೇ ಮನೆಯಲ್ಲಿರೋದ್ರಿಂದ ಸೊ ಪಾಪಗ್ರಹ 10ನೇ ಮನೆಯಲ್ಲಿದ್ದರೆ ತುಂಬ ಕೆಟ್ಟದೇನಲ್ಲ. ಮತ್ತು ಭೂಮಿ ತಗೊಳ್ತಕ್ಕಂಥದ್ದು, ಭೂಮಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಮತ್ತು ಕುಟುಂಬಾಧಿಪತಿ ಕರ್ಮಸ್ಥಾನದಲ್ಲಿರೋದ್ರಿಂದ ಕುಟುಂಬದ ಸಭ್ಯರೆಲ್ಲ ಒಂದು ಕಡೆ ಸೇರ್ತಕ್ಕಂಥದ್ದು, ತಂದೆ ಮಕ್ಕಳು ತಂದೆ ತಾಯಿ ಜೊತೆ ಜೋಡ್ಕೊಂಡು ಹಬ್ಬ ಹರಿದಿನ ಜಾತ್ರೆ ಇಂಥದ್ರಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ವಿನೋದ ವಿಂದು ವಿನೋದ ಇಂಥದ್ದೆಲ್ಲ ಇರುತ್ತೆ. ಇದೆಲ್ಲ ಕೂಡ ಕುಜನ ಪ್ರಭಾವ. ಮತ್ತು ಬುಧ ನೋಡಿದ್ರೆ 6ನೇ ಮನೆಯಿಂದ ಮುಖ್ಯವಾಗಿ 7ನೇ ಮನೆಗೆ 7ನೇ ತಾರೀಕು ಮೇ 7ನೇ ತಾರೀಕು ಬರ್ತಾರೆ. ಅವರು ಸ್ವಲ್ಪ ಕಾಲನೇ ಇರ್ತಾರೆ. 7ನೇ ಮನೆಯಲ್ಲಿ ಬುಧ ಇರೋದ್ರಿಂದ ಕೂಡ ಯೋಗಕಾರಕ 7ನೇ ಮನೆಯಲ್ಲಿದ್ದರೆ ಒಳ್ಳೆಯದನ್ನ. ಆದರೆ ವ್ಯಯಾಧಿಪತಿ 7ನೇ ಮನೆಯಲ್ಲಿರೋದ್ರಿಂದ ಫ್ಯಾಮ್ಲಿ ವಿಚಾರವಾಗಿ ಎಕ್ಸ್ಪೆಂಡಿಚರ್ಸು ಮತ್ತೇನಾದರೂ ಪರ್ಚೇಸಿಂಗು ಇಂಥದ್ದೆಲ್ಲ ಕೂಡ ಇರುತ್ತೆ. ಹಾಗೆ ಶುಕ್ರ ನೋಡಿದ್ರೆ ಶುಕ್ರ ಭಗವಾನರು 6ನೇ ಮನೆಯಲ್ಲಿದ್ದರೂ ಕೂಡ ರಾಶಿ ಅಧಿಪತಿ 8ನೇ ಅಧಿಪತಿ 6ನೇ ಮನೆಯಲ್ಲಿರೋದು ಸ್ವಲ್ಪ ಮನೆಯಲ್ಲಿ ಸಣ್ಣ ಪುಟ್ಟದು ವ್ಯಾಜ್ಯಗಳು, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರೋದಕ್ಕೆ ಚಾನ್ಸ್ ಇರುತ್ತೆ. ಆದರೆ ತನ್ನ ಮಿತ್ರಗ್ರಹ ಶನಿ ಜೊತೆ ಒಟ್ಟಿಗೆ ಇರೋದರಿಂದ 6ನೇ ಮನೆಯಲ್ಲಿ ಶನಿ ಭಗವಾನರು ಒಳ್ಳೆ ಫಲಗಳನ್ನು ಕೊಡ್ತಾರೆ.
ರಾಹು ಮತ್ತು ಕೇತು ಬದಲಾವಣೆ ಕೂಡ ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಏನು ಮಾಡೋದಿಲ್ಲ. ಲಾಭಸ್ಥಾನಕ್ಕೆ ಕೇತು ಬರ್ತಾ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಕೆಲಸ ಕಾರ್ಯಗಳು ಪೆಂಡಿಂಗ್ ಇರ್ತಕ್ಕಂಥದ್ದು ಮುಂದುವರಿಯತಕ್ಕಂಥದ್ದು. ಮತ್ತು ನಿಮಗೆ ಗುರು ತುಂಬ ಅನುಕೂಲವಾಗಿದ್ದಾರೆ, ನಿಮ್ಮನ್ನು ಕಾಪಾಡ್ತಕ್ಕಂಥವ್ರು. ದ್ವಿತೀಯಾರ್ಧದಲ್ಲಿ ಗುರು ಮಿಥುನ ರಾಶಿಗೆ ಬರ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಸ್ ಎಸ್ಪೆಷಲಿ, ಮತ್ತು ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಕ್ಕಂಥವ್ರು, ದೂರ ಪ್ರಯಾಣಗಳು ಮಾಡ್ತಕ್ಕಂಥವ್ರಿಗೂ ಕೂಡ ಗುರು ತುಂಬ ಅನುಕೂಲವಾಗಿದ್ದಾರೆ. ಸಂಭಾವ್ಯರಿಗೆ ಮದುವೆ ಆಗಬೇಕು, ಮದುವೆ ಆಗ್ತಾ ಇರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಹೆಣ್ಣಾಗಲಿ ಗಂಡಾಗಲಿ, ಈ ಒಂದು ವರ್ಷಗಳ ಕಾಲ ಗುರು ಮೇ 15ನೇ ತಾರೀಕಿಂದ ನೆಕ್ಸ್ಟ್ ಇಯರ್ ಮೇವರೆಗೂ ಕೂಡ ನಿಮಗೆ 12 ತಿಂಗಳು ನಿಮಗೆ ಶುಭಯೋಗವನ್ನು ಕೊಡ್ತಾ ಇದ್ದಾರೆ ಭಾಗ್ಯಸ್ಥಾನದಲ್ಲಿ. ಮತ್ತು ಒಳ್ಳೊಳ್ಳೆ ಕಾಲೇಜಲ್ಲಿ ಸೀಟ್ ಸಿಗ್ತಕ್ಕಂಥದ್ದು, ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿರ್ತಕ್ಕಂಥ ಪ್ರಗತಿ, ಮತ್ತು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸಲ್ಲಿ ಜಯ ಪಡ್ಕೊಳ್ಳೋದು, ಈ ಥರ ಎಲ್ಲ ಒಳ್ಳೆ ಶುಭ ಫಲಗಳೇ ಕಾಣ್ತಾ ಇದೆ. ಆದರೆ ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ರಾಹುವನ್ನು ಒಲಿಸ್ಕೊಳ್ಳೋದಕ್ಕೆ ದುರ್ಗಾ ಸಪ್ತಶತಿಯನ್ನು ಓದಿ, ದುರ್ಗಾ ಸ್ತೋತ್ರವನ್ನು ಓದಿ. ಶುಕ್ರ ಆರನೇ ಮನೆಯಲ್ಲಿರೋದ್ರಿಂದ ಮನೆಯಲ್ಲಿ ಹೆಂಡತಿ ಜೊತೆ ಪ್ರೀತಿಯಿಂದ ನಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಸಣ್ಣ ಪುಟ್ಟ ಮಾತುಗಳನ್ನು ಅಲ್ಲಲ್ಲಿಗೆ ಮುಕ್ತಾಯ ಮಾಡ್ಕೊಳ್ಳಿ, ಅದನ್ನು ದೊಡ್ಡದಾಗಿ ಬೆಳೆಸ್ಕೊಳ್ತಕ್ಕಂಥದ್ದು ಏನು ಬೇಡ. ಉಳ್ದಂಗೆ ಶನಿ ಭಗವಾನರು ಕೂಡ ನಿಮ್ಗೆ ಅನುಕೂಲವಾಗಿದ್ದಾರೆ. ಏನೇನು ಪೆಂಡಿಂಗ್ ಇತ್ತು, 2 ವರ್ಷಗಳಿಂದ ನಿಧಾನ ಆಗ್ತಾ ಇತ್ತು ನಿಮ್ಮ ಕೆಲಸ ಕಾರ್ಯಗಳು, ಇದೊಂದು ಸಕಾಲ. 2.5 ವರ್ಷಗಳ ಕಾಲ ಶನಿ ಭಗವಾನರು ನಿಮಗೆ ಶುಭವನ್ನು ಕೊಡ್ತಾ ಇದ್ದರೆ, 1 ವರ್ಷ ಕಾಲ ಗುರು ಭಗವಾನರು ನಿಮ್ಮನ್ನು ಕಾಯ್ತಾ ಇದ್ದಾರೆ. ಸ್ವಲ್ಪ ರಾಹು ಶಾಂತಿ ಮಾಡ್ಕೊಳ್ಳಿ. ರಾಹು ಯಾಕಂದರೆ 1.5 ವರ್ಷ ನಿಮಗೆ ನಾಲ್ಕನೇ ಮನೆಯಲ್ಲಿ ಸುಖದ ಭಾವದಲ್ಲಿ ರಾಹು ಇದ್ದರೆ ಸ್ವಲ್ಪ ಟೆನ್ಷನ್ಸ್ ಆಗ್ತಕ್ಕಂಥದ್ದು, ಮಾತೃ ಆರೋಗ್ಯದಲ್ಲಿ ಏರ್ಪೇರ್ ಆಗ್ತಕ್ಕಂಥದ್ದು, ಈ ಥರ ಸಣ್ಣ ಪುಟ್ಟದ್ದು ನೀವು ಗೋಚಾರದಲ್ಲಿ ನೋಡ್ಬೋದು. ಏನಾಗಿದ್ದರೂ ಕೂಡ ನಿಮಗೆ ಗುರು ಅನುಕೂಲವಾಗಿರ್ತಕ್ಕಂಥದ್ರಿಂದ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ವೆಂಕಟರಾಘವನ್. ನಮ್ಮ ಚಾನಲನ್ನು ಯಾರ್ಯಾರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಮಾಡ್ಕೊಳ್ಳಿ. ಧನ್ಯವಾದ, ನಮಸ್ಕಾರ.